ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to Krithika ಅಡುಗೆ ಮನೆ. ನೋಡ್ರಿ, ಇವತ್ತು ನಾವು ಶಾವ್ಗೆ ಉಪ್ಪಿಟ್ಟು ಮಾಡೋದು ನೋಡೋಣ್ರಿ. ಇದಕ್ಕೆ ಏನೇನು ಹಾಕೋದು ನೋಡೋಣ್ರಿ. ಶಾವ್ಗೆ ಹುರ್ಕೋಬೇಕ್ರಿ ಇವನ್ನ. ಆಮೇಲೆ ಒಗ್ಗರಣೆಗೆ ಉಳ್ಳಾಗಡ್ಡಿ, ಟೊಮೆಟೊ, ಮೆಣಸಿನ್ಕಾಯಿ, ಕೊತ್ತಂಬರಿ ಇಟ್ಕೊಂಡೇನಿ ರೀ. ಮತ್ತು ಉದ್ದಿನಬೇಳೆ, ಕಡಲೆಬೇಳೆ ಹಾಕೊಂಡ್ರಿ. ಮಾಡೋದು ನೋಡೋಣ ಬರ್ರಿ. ಬನ್ನಿ ಫ್ರೆಂಡ್ಸ, ಇವ ಶಾವ್ಗೆ ಹುರ್ಕೊಳ್ಳೋಣ್ರಿ. ಒಂದು ಸ್ವಲ್ಪ ಎಣ್ಣೆ ಹಾಕಿ ನೋಡಿ ಫ್ರೆಂಡ್ಸ, ಒಂದು ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಹುರ್ಕೋಬೇಕ್ರಿ ಇವನ್ನ ಸ್ವಲ್ಪ ಕೆಂಪಾಗುವಂಗೆ. ನೋಡಿ ಫ್ರೆಂಡ್ಸ್, ಈ ಥರ ಹುರ್ಕೊಂಡೇನಿ, ಸ್ವಲ್ಪ ಕೆಂಪಾಗ್ಯಾವ. ಈಗ ಒಗ್ಗರಣೆ ಹಾಕೊಂಡ್ರಿ. ನೋಡಿ ಫ್ರೆಂಡ್ಸ್, ಈಗ ಬಂಡೆ ಇಟ್ಕೊಂಡೇನಿ ನಾನು. ಒಂದು ಸ್ವಲ್ಪ ಎಣ್ಣೆ ಹಾಕೋತೀನಿ ರೀ. ಸ್ವಲ್ಪ ಕಾಯ್ಬೇಕ್ರಿ ಇದು ಎಣ್ಣೆ. ನೋಡಿ ಫ್ರೆಂಡ್ಸ, ಎಣ್ಣೆ ಕಾದೈತಿ. ಸ್ವಲ್ಪ ಸಾಸಿವೆ ಹಾಕೋತೀನಿ ನಾನು. ಆಮೇಲೆ ಕಡ್ಲೆಬೇಳೆ, ಉದ್ದಿನಬೇಳೆ ಹಾಕೋತೀನಿ ರೀ ಒಗ್ಗರಣೆಯಾಗ. ಟೇಸ್ಟ್ ಆಗತ್ತೆ ರೀ, ಮಸ್ತ್ ರುಚಿ ಆಕೈತಿ. ಶಾವ್ಗೆ ಉಪ್ಪಿಟ್ಟು ಭಾರಿ ರುಚಿ ಆಕೈತಿ ರೀ ಇದು. ಇವನು ಸ್ವಲ್ಪ ಕರ್ಕೋಬೇಕ್ರಿ ನಾವು ಕೆಂಪಾಗುವಂಗೆ. ನೋಡ್ರಿ, ಕೆಂಪಾಗ್ಯಾವ. ಮೆಣ್ಸಿನ್ಕಾಯಿ ಹಾಕೋತೀನಿ ರೀ, ಉಳ್ಳಾಗಡ್ಡೆ ರೀ. ಎಣ್ಣೆ ಒಳಗೆ ಕರಿಬೇಕ್ರಿ ಅದು. ಟೊಮೆಟೊನ ಹಾಕೋತೀನಿ ರೀ ಹೆಚ್ಚಿದ್ದ. ಎಲ್ಲ ಎಣ್ಣೆ ಒಳಗೆ ಫ್ರೈ ಆಗ್ಬೇಕು ರೀ ಇವು ಚಲೋತ್ತಂಗೆ. ನೋಡಿ ಫ್ರೆಂಡ್ಸ್, ಇವ ಎಲ್ಲ ಎಣ್ಣೆ ಕರ್ದಾವ್ರಿ. ಇದಕ್ಕೆ ನೀರು ಹಾಕೋನು. ಭಾಳ ನೀರು ಹಾಕ್ಬಾರ್ದ್ರಿ ಶಾವ್ಗೆ ಉಪ್ಪಿಟ್ಟಿಗೆ, ಸ್ವಲ್ಪ ನೀರು ಹಾಕ್ಬೇಕ್ರಿ, ಅಂದ್ರೆ ರುಚಿ ಆಕೈತಿ. ಲಗುನ ಅರಳಿ ಬಿಡ್ತೈತೆ ರೀ ಅದು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ರಿ. ಆಮೇಲೆ ರುಚಿಗೆ ತಕ್ಕಷ್ಟು ಸಕ್ಕರೆ ಹಾಕ್ಕೊಂಡ್ರೆ, ಸಕ್ಕರೆ ಹಾಕಿದ್ರೆ ರುಚಿ ಆಗ್ತೈತಿ. ಇದು ಕುದಿಲ್ರಿ ಈಗ. ನೋಡಿ ಫ್ರೆಂಡ್ಸ್, ಇದು ಕುದಿಯಾಕತೈತಿ. ಈಗ ನಾನು ಹುರಿದಿಟ್ಟಿದ್ದು ಇವು ಶಾವ್ಗೆ ರೀ, ಇದಕ್ಕೆ ಹಾಕ್ತೇನೆ ರೀ. ಇಷ್ಟು ಹಾಕಿ ಕಲಸ್ಬೇಕ್ರಿ ಅಷ್ಟು. ನಿಮಗೆ ಉದುರ್ಬೇಕಂದ್ರೆ ಸ್ವಲ್ಪ ನೀರು ಹಾಕೋಬೇಕ್ರಿ, ಮತ್ತು ಅಳಕ್ಬೇಕಂದ್ರೆ ಸ್ವಲ್ಪ ಜಾಸ್ತಿ ನೀರು ಹಾಕೋಬೇಕ್ರಿ. ನಾನೀಗ ಉದುರು ಆಗ್ಬೇಕಂತ ಸ್ವಲ್ಪ ನೀರು ಹಾಕೀನಿ ರೀ. ಭಾಳ ಲಘು ಉಮ್ಕೊಳ್ತೈತ್ರಿ ಇದು. ಇದೆ ಫ್ರೆಂಡ್ಸ, ಕೊತ್ತಂಬರಿ ಅಷ್ಟು ಹಾಕೋಣ. ಕೊತ್ತಂಬರಿ ಹಾಕೆಲ್ಲ ಕಲಸಿ ಸ್ವಲ್ಪ ಕುದಿಲ್ರಿ ಇದು.
ನೋಡಿ ಫ್ರೆಂಡ್ಸ, ಉಪ್ಪಿಟ್ಟು ರೆಡಿ ಆಯ್ತು. ಭಾಳ ರುಚಿ ಆಗೈತೆ ರೀ, ಟೇಸ್ಟ್ ಆಗೈತಿ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. Thank you.